ಆ ವಿಶೇಷವಾದ ಧರಣಿ ದೊರೆ ಬಂಡ ಭೂಮಿಗೆ ಏರು ಒಡೆಯ ಬಂಡ ನಾಗದೇವರಿಗೆ ಇದಾತ್ರ ಆ ನಾಗದೇವರು ನಂಗೆ ಸಂಪತ್ಕಾರಗೆ ಆಯುಷ್ಯ ಕೊರ್ಪೇರಿಗೆ ಆರೋಗ್ಯ ಕೊರ್ಪೇರಿಗೆ ಅಂಚನೆ ಸಂಪತ್ಕಾರಕ್ಕೆ ಬಂಡ ಕೈ ನಿಲ್ಕೆ ಸಂಪಾದನೆ ಕೊರ್ಪೇರು. ಐದು ಬೊಕ ವಿದ್ಯೆ ಬುದ್ಧಿ ಜೀವ ಬೋಡಾಯಿನ ನರನಾರಿ ಶಕ್ತಿ ಮಾತ ನಾಗದೇವರನ್ನು ಆರಾಧನೆ ಮಲ್ತನಿಂದ ಅಂಡ ಮಾತ್ರ ನಂಗೆ ಉತ್ತರೋತ್ತರ ಅಭಿವೃದ್ಧಿ ಆಪುಂಡು. ಆರ್ನ ಜಾಗಡ್ ನಮ್ಮ ವಾಸ ಆದುಲ್ಲ, ಇಡೀ ಭೂಮಿ ಆರ್ನ ಆರ್ನ ಜಾಗಡ್ ನಮ್ಮ ವಾಸ ಆದುಲ್ಲ. ಐದಾತ್ರ ಆರ್ನ ಋಣ ಬೂಟೊಡುಂದಾಂಡ ಈ ಪ್ರಕಾರವಾದ ತನ್ನ Tambila ಆರಾಧನೆಯನ್ನು ಮಲ್ಪೊಡುಗೆ ವಿಶೇಷವಾದ ಉತ್ತಮವಾದ ಆಶ್ಲೇಷಾಬಲಿ ಅಂಚನೆ ಮಧ್ಯಮಡು ಆ ಶಿಲೆತ್ತ ಮದ್ದು ತನು Tambila ಆರಾಧನೆ ನನ್ನ ವಿಶೇಷವಾದ ಆ ನಾಗಮಂಡಲ ಸೇವೆ ಇಂಚ ಮೂಜಿ ರೀತಿಯ ವಿಧಾನಲೇನು ನಂಗೆ ನಮ್ಮ ಸನಾತನ ಧರ್ಮಡು ವೇದ ಏಪ ಆಂಡ ಈ ಭೂಮಿಡು ಐದು ಬೊಕ್ಕ ನಂಗೆ ಪಂಡು ಕೊಡ್ತೇವೆ. ಐದು ಆ ಥರ ನಮ್ಮ ಮನುಷ್ಯ ಜನ್ಮ ಬರ್ಪುನ ದುಂಬೆ ಈ ಭೂಮಿಡು ನಾಗದೇವ್ರ ನಕ್ಲು ವಾಸ ಆದಿತ್ತರಿಗೆ ದುಂಬುದ ಕಾಲದಕ್ಲು ಬೇತೆ ರೀತಿಯ ಆರಾಧನೆ ಮಲ್ತೊಂದಿತ್ತೇರಿ. ಏಪ ನಮ್ಮ ಸನಾತನ ಧರ್ಮ ಬತ್ತಂಡು ಬ್ರಾಹ್ಮಣ ವಂಶ ಬತ್ತಂಡು ಅಂಚೆ ವೇದ ಬತ್ತಂಡು ಐದು ಬೊಕ್ಕ ಈ ಮಕ್ಕಳು ಏನು ಮಾತ ಪದ್ನಾಜಿ ಗಟ್ಲಿದ ಪೂಜೆ ಅಂಚೆ ಧೂಪ ದೀಪಾದಿ ನೈವೇದ್ಯಲು ಇಂಚ ಮಾತ ಕೊರ್ನುಂದಾಂಡ ಶ್ರದ್ಧಾ ಭಕ್ತಿಯಲ್ಲಿ ಕೊರ್ನುಂದಾಂಡ ಆ ದೇವರು ಅಸ್ತು ಒಂದು ಪನ್ಪೇರೆ ನಿಕ್ಲು ಇಡೀ ಕುಟುಂಬ ಸಂಸಾರಗೂ ಇನಿ ಮುಟ್ಟದ ಆದಾಂಡ ನಾಗದೋಷ ಅಂಚಿನ ಮಾತ ಬತ್ತಿ ಪರ್ಯಾವ ದಾಯ ಬಂಡ ನಮ್ಮ ಒಂಜಿ ಕೃಷಿ ಮಲ್ಪ ವಾಲ್ಮೀಕಿ ಹನನ ಚೇದ ನಮ್ಮ ಹನ ಮಾರಣ ಅನ್ಪುಣ ಪ್ರತಿದಿನ ನಮ್ಮ ಕೃಷಿ ಮಲ್ಪ ಕೃಷಿ ಮಲ್ಪ ಗರ್ಪುವ ಅಂಚನೆ ಓಲಾಂಡ ನಾಗೆ ದೇವರಿತ್ತ ನಲ್ಪ ಸೂಬಾಡ್ಡ ಆಯ್ತ ಪುಗೆ ಬೋಣ ನಂಗೆ ಗೊತ್ತಾಪುಜಿ. ಅಂಚೆ ನಾಗೆ ಓಲ್ಲ ಜಿಡದೇರ್ತನ ಇಂತೂಪ ಇಂತೂವರೆ ಬೆಲ್ಲಿಗೆ ಅಂಚೆ ಮಾತೂಪ ನಾನ ಓಲ್ಲ ನಮ್ಮ ಕಡಪ ಪರೆ ಪೋನಾಗ ಎಂಚಿನ ನಮ್ಮದು ಎಂಚಿನ ಒಂಜಿ ಮಲಮೂತ್ರ ವಿಸರ್ಜನೆ ಅಲ್ಪನ ಆ ಜಾಗಡ ಓಲ್ಲ ನಾಗೆ ವಾಸಾದಿತ್ತಲ್ಲ ಅವು ಕೆಲವು ಮಾತ ದೋಷలు ಬರ್ರ ನಂಗೆ ಬೆರಿ ಬತ್ತವರು ಅವೇ ಬಂಜಿನ ಪೊಂಜೋಗು ನಿಂದನೆ ಮಲ್ತಂಡ ಅವಲ್ಲ ನಾಗದೋಷ ಆ ತನೆತ ಪೆತ್ತವು ಹಾಕೊಂಡಲ್ಲ ಒಂಜಿ ನಾಗದೋಷ ಆದ ಬರ್ಪುಂಡು ಅವು ನಾಕ ಮಾತ ಗೊತ್ತಾಪುಜಿ. ದಯಬಂಡ ನಮ್ಮ ಮನುಷ್ಯ ಮಾತ್ರ ದಶದೋಷಲು ಆದಿಪುಂಡ ಮಾಡ್ದು ಆಂಡ ನಂಗೆ ಜ್ಞಾತ ಅಜ್ಞಾತ ಅಂದು ತೆರಿಯಂದ ಕೆಲವು ಮಾತ ದೋಷಲು ಆದಿಪ್ಪು ಅಂಚಿನ ದೋಷಲು ಇತ್ತಂದಲ್ಲ ಈ ನಿತ್ಯ ದಿನಕ ನಾಗದೇವ ಸಹಸ್ರ ಪರ್ಯಂತವಾದ ಸ್ವೀಕಾರ ಮಲ್ತೊಂದು ಇಡೀ ಕುಟುಂಬ ವರ್ಪುನ ಅಂಚಿನ ಒಂಜಿ ಒವ್ವೇ ಒಂಜಿ ದುಷ್ಟಾರಿಷ್ಟ ದೋಷಲು ಇತ್ತಲ್ಲ ಪರಿಹಾರ ಮಲ್ತು ಕೊರ್ದು ಉತ್ತರೋತ್ತರ ಅಭಿವೃದ್ಧಿ ಮಲ್ತು ಕೊರ್ದು ಸಂಪೂರ್ಣವಾದ ನಾಗದೇವರನ್ನ ಅನುಗ್ರಹ ಅಂಡಿಗೆ ಅನ್ಕೊಂಡು ಪಣ್ಪಾದ ಕೊರ್ದು ಉತ್ತರೋತ್ತರ ಅಭಿವೃದ್ಧಿ ಮಲ್ತು ಕೊರ್ದು ನನ್ನ ಮೇಲು ಕಾಲೋಗು ನೆಡ್ದು ಪೊರ್ಲು ನೆಡ್ದು ಹೆಚ್ಚು ಒಂಜಿ ವಿಜೃಂಭಣೆಯಿಂದ ನಮ್ಮ ಸೇವೆ ಅಂಚಿನ ಯೋಗನ ಭಾಗ್ಯನು ಆ ನಮ್ಮ ನಾಗದೇವರು ಕೊರಡು. ಅಂಚನೆ ನಮ್ಮ ಗ್ರಾಮದ ಗ್ರಾಮದೇವರು ಕುಲದೇವರು ನಿಕ್ಲ ನಿಕ್ಲ ದೈವ ದೇವರನ್ನು ಮಾತನ್ನೇ ತಂದು ಇಂಥ ಮಾತ್ರ ಉತ್ತರೋತ್ತರ ಅಭಿವೃದ್ಧಿ ಮಾಡ್ತಂದು ಕಾಪಾಡೋಡು ಬಂದಿದ್ದು ಶ್ರೀ ಆದಿ ಸುಬ್ರಹ್ಮಣ್ಯೇಶ್ವರ ದೇವರ ಪ್ರಾರ್ಥನೆ.